ನನ್ಗೆ ಯಾಕೆ ಸರ್ ಸರ್ ನನ್ಗೆ ಯಾಕೆ ಡಿಸ್ಟರ್ಬ್ ಮಾಡ್ಲತ್ತೀರಿ ಸರ್ ತಾವು?
ಅವ್ರು ಗೋವಿನ ಸಂಬಂಧ ಏನ್ ಮಾತಾಡ್ತಾ ಇದಾರೆ? ಬಜೆಟ್ ಬಗ್ಗೆ ಮಾತಾಡ್ಬೇಕಿಲ್ಲ. ಈ ದೇಶದ ಈ ಪ್ರಪಂಚದ ಎರಡನೇ ಸ್ಥಾನದಲ್ಲಿ ಎಕ್ಸ್ಪೋರ್ಟ್ ಅಲ್ಲಿ ಇದೀವಿ. ಗೋ ಸಂಬಂಧ ಮಾತಾಡ್ತಾರೆ. ಸುಮ್ಮನೆ
ಸುಮ್ಮನೆ
ಸುಮ್ಮನೆ ಇರ್ರಿ ನೀವು. ಸಭಾಧ್ಯಕ್ಷರೇ ಮಾತಾಡ್ತಾರೆ. ಬಜೆಟ್ ಮಾತಾಡಿ ಕೇಳ್ರಿ. ಈ ಪ್ರಪಂಚದಲ್ಲಿ ಅಲ್ಲ, ಇದ್ರ ಬಗ್ಗೆ ಮಾತಾಡಿ. ಪ್ರಪಂಚದ ಎರಡನೇ ಸ್ಥಾನದಲ್ಲಿ ಗೋ ಎಕ್ಸ್ಪೋರ್ಟ್ ಅಲ್ಲಿ ಇದೀವಿ. ಬೀಫ್ ಎಕ್ಸ್ಪೋರ್ಟ್ ಎರಡನೇ ಸ್ಥಾನದಲ್ಲಿ ಮಾತಾಡ್ತೀರಾ? ಸುಮ್ಮನೆ ಏನೋ ಮಾತಾಡ್ತಾರೆ. ನೋಡ್ರಿ, ಮಾತಾಡಿ. ಏನೋ ಸುಮ್ಮನೆ ಡ್ರಾಮಾ ತರ, ಡ್ರಾಮಾ ತರ.
ವಿಷಯ ಇದೆ.
ತಾಯಿ ಮಾತಾ
ಪೇಪರ್ನಲ್ಲಿ ಬಂದಿದೆ, ಟಿವಿನಲ್ಲಿ ಬಂದಿದೆ.
ಸರ್ ಯಾಕೆ ಸರ್?
ಇಂಟರ್ಪಲ್
ನಾನು ಏನ್
ಅಲ್ಲ, ಇಷ್ಟು ಮಾತಾಡಂಗಿದ್ರೆ ಈ ದೇಶದ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ. ಈ ದೇಶದ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ.
ಎಷ್ಟು ಎಂ ಎಲ್
ಈ ದೇಶದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ. ಅಲ್ಲ, ಇಷ್ಟು ಕರುಣೆ, ಇಷ್ಟು ತಾಯಿ, ಇಷ್ಟು ಗೋಮಾತಾ ಬಗ್ಗೆ ಮಾತಾಡ್ತಿದ್ರೆ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಬೀಫ್ ಎಕ್ಸ್ ಅದೇ ಆ ನೋವು ಬಗ್ಗೆ ಹೇಳ್ರಿ.
ಸರ್ ನಮಗದು
ಮತ್ತೆ ಅದ್ ಹೇಳ್ರಿ. ಈ ದೇಶದಲ್ಲಿ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬ್ಯಾನ್ ಆಗ್ಬೇಕಂತ ನೀವು ಹೇಳ್ರಿ.
ಸರ್.
ಅದು ಹೇಳಿ, ಆ ಒತ್ತು ಒತ್ತು ಹೇಳ್ಬೇಕು. ನನಗೆ ಸಂಕಟ ಇದೆ.
ಹಿರಿಯ ಸಚಿವರು
ಈ ದೇಶದಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಇದೆ ಅಂತ ಒತ್ತು ಒತ್ತು ಹೇಳಿ ನೀವು.
ನಿಮ್ಗೆ ಇನ್ನು ಎರಡು ನಿಮಿಷದಲ್ಲಿ
ಸುಮ್ಮನೆ ಮಾತಾಡೋದು.
ಇದು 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 ನಿಮ್ಗೆ
ಅದೇನಿಲ್ಲ, ಎರಡು ನಿಮಿಷ.
ಕೆಲಸ ಮಾಡಿ ಅವರಿಗೆ ಭಾಷಣ ಬರ್ಕೊಟ್ಬಿಡಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಅವ್ರ ವಿಷಯ ಮಾತಾಡ್ರಿ.
ಅವಾಗ
ಇದೆ ಅಲ್ಲ, ನೀವು ನಮಗೆ ಹೇಳ್ಕೊಡಿ ಏನ್ ಮಾತಾಡ್ಬೇಕಂತ. ಉಲ್ಟಾ. ನೀವು ನಮಗೆ ಫಾರ್ಮೆಟ್ ಕೊಟ್ಬಿಡಿ.
ಬರ್ಕೊಟ್ಬಿಡಿ ಸರ್.
ಅಲ್ಲ ಅಣ್ಣ, ನೀವು ನಮಗೆ ಫಾರ್ಮೆಟ್ ಕೊಡಿ.
ನೀವು ಹೀಗೆ ಮಾತಾಡ್ತಾರೆ.
ಸುಮ್ಮನೆ ಕೇಳಬೇಕು.
ಮಾತಾಡಬಾರ್ದು.
ಸರ್ಕಾರಕ್ಕೆ ತಾಳ್ಮೆ ಇಲ್ಲ. ನಾವು ಕೇಳ್ಬೇಕು.
ಚೌಹಾಣ್ ಅವರೇ.
ಇದು ಕೇಳ್ಬೇಕು.
ಕ್ಷೇತ್ರಕ್ಕ
ಸರ್ಕಾರಕ್ಕೆ ತಾಳ್ಮೆ ಇಲ್ಲ.
ಬಗ್ಗೆ ಮಾತಾಡ್ ಮತ್ತೆ. ಎರಡನೇ ಸ್ಥಾನದಲ್ಲಿ ಇದೀವಿ ಅಂತ ಹೇಳಿ, ಮಕ್ಕಳು ಕೇಳ್ಬೇಕಿಲ್ಲ.
ನೀವು
ಹೇಳ್ಬೇಕು. ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ. ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಅದೇ ಹೇಳೋದು.
ಅಶ್ವತ್ಥ ನಾರಾಯಣ ಸಾಹೇಬ್ರೆ ತಾವು ತಗೊಂಡ್ರಾ ಸರ್?
ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ ಅಂತ ಹೇಳ್ರಿ.
ಯಾರು
ಅದು ಅದು ಮನಸ್ಸು ಒಳಗೆ ಬರ್ಲಿ. ಹೇಳ್ರಿ ಮತ್ತದು.
ನೀವು ಒಬ್ಬರೇ ಮಿನಿಸ್ಟರ್ ಇದ್ರಿ.
ನೀವು ಮುಖ್ಯಮಂತ್ರಿ, ನಾವು ಮುಖ್ಯಮಂತ್ರಿ, ತಾವು
ನೀವು ಮುಖ್ಯಮಂತ್ರಿ ಇಬ್ರೇ ಇಬ್ರು ಸೇರಿ ಹದಿಮೂರು ತಗೊಂಡ್ರಿ. ಹದಿಮೂರು ಬಿಜೆಪಿ
ನಾನು ಎಲ್ಲ ಕಡೆ ಹೋಗಿದ್ದೀನಿ, ತಾವು ತಗೊಂಡಿಲ್ಲ.
ಅಧ್ಯಕ್ಷರೇ ಮಾತಾಡಕ್ಕೆ ಹದಿಮೂರು ಜನ ತಗೊಂಡ್ರು.
ಅಲ್ಲ, ಪ್ರಿಯಾಂಕಾ, ಪ್ರಿಯಾಂಕಾ.
ನಿಮ್ ಯೋಗ್ಯತೆ ನೀವು ಗೋಮಾತೆ ಬಗ್ಗೆ ಮಾತಾಡಿ.
ಆದ್ರೆ
ಇಲ್ಲಿ ಯಾರ್ಯಾರು
ಇಪ್ಪತ್ತೇಳು ಕೋಟಿ ಯೋಗ್ಯತೆ ಬಗ್ಗೆ ಇಪ್ಪತ್ತೇಳು ಕೋಟಿ
ಸರ್ಕಾರದಲ್ಲಿ? ಸಿದ್ದು ಸವದಿ ಶಾಸಕರಿದ್ರು.
ಪ್ರಿಯಾಂಕಾ ಅವರೇ,
ಎಷ್ಟು ಜನ ಬಿಜೆಪಿ ಶಾಸಕರು ಗೋಮಾತೆಯನ್ನ ದತ್ತು ತಗೊಂಡ್ರು? ಲೆಕ್ಕ ಕೊಡಿ.
ಸರ್, ನೀವು ಮಾತಾಡೋದು ಮಾತಾಡ್ರಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ.
ಬೊಮ್ಮಾಯಿ ಸಾಹೇಬ್ರು
ಸರ್, ನೀವು ಟೈಮ್ ಕೊಟ್ಟು ಮಾತಾಡ್ರಿ ಸರ್.
ಎರಡ್ನೂರು ಗೋಶಾಲೆಗೆ ಇಪ್ಪತ್ತೇಳು ಕೋಟಿ
ಹೌದಾ ಇಲ್ಲ ಹೇಳಿ? ಇಲ್ಲ, ದೊಡ್ಡ ದೊಡ್ಡ ಮಾತಾಡೋದಿಲ್ಲ, ವೈಭವೀಕರಣ ಅಂತ ಸಂತೋಷ್ ಅವ್ರು ಹೇಳ್ತಾ ಇರೋದು.
ಅಲ್ಲ, ಏ, ಪ್ರಿಯಾಂಕಾ, ಇರ್ಲಿ ಬಿಡಪ್ಪ, ಯಾರ್ಯಾರು
ನಮ್ಮ ಸರ್ಕಾರದಲ್ಲಿ ಪ್ರತಿಯೊಬ್ಬ ಶಾಸಕ ನೂರ್ ಗೋ ಅನ್ನ ದತ್ತು ತಗೊಂಡ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರ ಬಗ್ಗೆ ಮಾತಾಡಿ.
ನೀವು ಉತ್ತರ ಪ್ರಿಯಾಂಕಾ, ಉತ್ತರ ಹೇಳ್ರಿ.
ಇಲ್ಲ, ಇಲ್ಲ. ಬಟ್
ಗೋ ಹಮಾರಿ ಮಾತಾ ಹೈ,
ತಾವು ಮಾತಾಡ್ತೀಯ ತಾವು ಬಂದ್ಮೇಲೆ ಬಂದ್
ಯಾಕೆ ಮಾತಾಡ್ರಿ, ಏನ್ ಮಾತಾಡ್ಬೇಕು? ಅಲ್ಲ ಮಾತಾಡ್ಲಿ, ನಾವ್ ಅದ್ರ ಬಗ್ಗೆ
ಹೇಳ್ರಿ.
ಬಂದ್ಮೇಲೆ ಹಬ್ಬ ಆಗ್ತಾ ಇದೆ.
ವಿರುದ್ಧ ಇಲ್ಲ. ಒಂದ್ಸಲಿ ಸರಿ, ಎರಡು ಸಲಿ ಸರಿ, ಮೂರ್
ಆಮೇಲೆ ಸಂತೋಷ್
ಶರಣು
ಸಲಿ ಸರಿ, ವಚನಗಳು ಹೇಳೋದು, ಪದೇ ಪದೇ ಅದೇ ಮಾತಾಡೋದು, ವಚನಗಳು ಹೇಳೋದು, ಅದೇ ಮಾತಾಡೋದು.
ಬೆಳಗಾವಿಯಿಂದ ಗೋವಾಗೆ ಮಾತು ಹೋಗ್ತಾ ಇದೆ. ಗೋವಾ ಬೆಳಗಾವಿಯಿಂದ
ಶರಣು ಅವರೇ,
ಹಂಗಾದ್ರೆ ಮತ್ತೆ ಹೇಳ್ಬೇಕಲ್ಲ, ಇದಕ್ ನೋವಲ್ವಾ?
ಗೋವಾಗೆ ಮಾತು ಹೋಗ್ತಾ ಇದ್ದೇನೆ. ಸಂತೋಷ್ ಅವರೇ, ಮಾತು ಕೇಳ್ಬೇಕು ನೀವು.
ಇದಕ್ ನೋವ್ತಾ ಇಲ್ವಾ? ಈ ಕಳೆದ ಹತ್ತು ವರ್ಷದಿಂದ ಎಕ್ಸ್ಪೋರ್ಟ್ ಆಗ್ತದೆ, ಅದ್ರ ಬಗ್ಗೆ ನೋವ್ತಾ ಇಲ್ವಾ?
ಈಗ ಸಂತೋಷ್ ಅವರೇ, ಸಂತೋಷ್ ಅವರೇ, ಅಧ್ಯಕ್ಷರೇ,
ಮತ್ತೆ ಹೇಳಿ ಅವ್ರಿಗೆ ಮಾತಾಡಕ್ಕೆ. ಹತ್ತು ವರ್ಷದಿಂದ
ಸಂತೋಷ್
ಅಧ್ಯಕ್ಷರೇ,
ಎಷ್ಟು ಹೋಗಿದೆ ಈ ದೇಶದಲ್ಲಿ ಗೋಮಾತಾ ಹೊರಗಡೆ, ಅದ್ರ ಬಗ್ಗೆ ಒಳಗಿಂದ ಹೇಳ್ಬೇಕಲ್ಲ.
ಅಧ್ಯಕ್ಷರೇ, ಸನ್ಮಾನ್ಯ ಮಂತ್ರಿಗಳೇ,
ಅಧ್ಯಕ್ಷರೇ, ನಾನು ಮಾತಾಡ್ಲಿ ಅಧ್ಯಕ್ಷರೇ?
ಚವಾನ್ ಅವರೇ, ಏ ಚವಾನ್ ಅವರೇ, ಆಯ್ತು ಕೂತ್ಕೊಳ್ರಿ.
ಸನ್ಮಾನ್ಯ ಮಂತ್ರಿಗಳೇ, ಸನ್ಮಾನ್ಯ ಮಂತ್ರಿಗಳೇ, ಸನ್ಮಾನ್ಯ
ಏ ಚವಾನ್ ಅವರೇ ಕೂತ್ಕೊಳ್ರಿ. ಶರಣು,
ಎಲ್ರು ಮೂರ್ ಜನರೇಷನ್ ಆಗೋಷ್ಟು ಮಾಡ್ಲಿಕ್ಕೆ
ಮಂತ್ರಿಗಳೇ, ಒಂದು ಮಾತು ಹೇಳ್ತೀನಿ.
ನಾ ಗೊತ್ತಿಲ್ಲ, ನಾ ನೆಕ್ಸ್ಟ್
ಆಗುದಿಲ್ಲ ರೀ.
ಬೆಳಗಾವಿಯಿಂದ
ಕರಿಬೇಕಾಗುತ್ತೆ. ಸುರೇಶ್ ಸುರೇಶ್
ಎಲ್ರು ಮೂರ್ ಜನರೇಷನ್ ಆಗೋಷ್ಟು
ಗೋವಾಕ್ಕೆ ಎಷ್ಟು
ಇದು ಸರಿನಾ
ಬಾಬು ಅವ್ರನ್ನ ಕರಿತೀನಿ
ಹೋಗಿದೆ ತಮ್ಗೆ ಹೇಳ್ತಾ ಇದ್ದೀನಿ.
ಅಧ್ಯಕ್ಷರೇ?
ನಾ. ಸುರೇಶ್ ಬಾಬು ಅವ್ರನ್ನ ಕರಿತೀನಿ,
ಯಾಕೆ ಅರ್ಧ
ಇದು ಸರಿನಾ ಅಧ್ಯಕ್ಷರೇ?
ಬೆಳಗಾವಿಯಿಂದ
ಮತ್ತೆ ಮಾತಾಡಿ.
ಫ್ರಸ್ಟ್ರೇಟ್ ಮಾಡ್ತೀರಿ?
ಗೋವಾಗೆ ಎಷ್ಟು ಹಸು ಕಟ್ ಮಾಡಿದ್ರಿ, ಎಷ್ಟು ಹೋಗಿದೆ ತಾವು
ಎಲ್ರು ಮೂರ್ ಜನರೇಷನ್ ಆಗೋಷ್ಟು ಮಾಡ್ಲಿಕ್ಕೆ ಆಗ್ತದಾ? ಎಲ್ರ ಹತ್ರ ಆಗ್ತದಾ?
ನಾ ನೆಕ್ಸ್ಟ್ ಸುರೇಶ್ ಬಾಬು ಅವ್ರು ಇದಾರೆ, ಸುರೇಶ್ ಬಾಬು ಅವ್ರನ್ನ
ಹೇಳ್ಬೇಕು ನಮ್ಗೆ.
ಆಗುದಿಲ್ಲ. ಒಬ್ಬೊಬ್ರು
ಕರಿತೀನಿ.
ನಾನು ಪೊಲೀಸ್ ಸ್ಟೇಷನ್ಗೆ
ಒಂದೊಂದು ಟೈಪ್ ಇರ್ತಾರೆ.
ಹೆಂಗ್ ಮಾತಾಡ್ಲಿ ಅಧ್ಯಕ್ಷರೇ?
ಯಾವ ಟೈಮ್ ಹೋಗಿ ಘೇರಾವ್ ಮಾಡ್ತೀನಿ.
ಚವಾನ್
ನೀವು ನನಗೆ ಸಹಾಯ ಮಾಡ್ಬೇಕಲ್ಲ
ಬೆಳಗಾವ್ ಬೆಳಗಾವಿ ವಿಷಯ ಇದೆ, ತಾವು
ಚವಾನ್ ಅವ್ರ, ಆಯ್ತು ಕೂತ್ಕೊಳ್ಳಿ,
ಅಧ್ಯಕ್ಷರೇ.
ಬೆಳಗಾವಿ ಇದ್ದೀರಿ.
ಆಯ್ತು ಕೂತ್ಕೊಳ್ಳಿ,
ಬೆಳಗಾವಿಯಿಂದ ಗೋವಾಗೆ ಎಷ್ಟು ಟ್ರಕ್ ಹೋಗ್ತಾ ಇದೆ, ಅವ್ರು ಎಷ್ಟು ಮಾತಾಡ್ತಾರೆ ಮಂತ್ರಿಯಾಗಿ.
ಆಯ್ತಾಯ್ತು ಕೂತ್ಕೊಳ್ಳಿ ಎಲ್ಲ,
ಸಾಹೇಬ್ರೆ, ಪ್ರಿಯಾಂಕ್ ಸಾಹೇಬ್ರೆ, ಪ್ಲೀಸ್.
ಬೆಳಗಾವಿಯಿಂದ ಗೋವಾಗೆ ಎಷ್ಟು ಟ್ರಕ್ ಹೋಗ್ತಾ ಇದೆ,
ನಾನ್ ಸರ್, ಚವ್ಹಾಣ್ ಸಾಹೇಬ್
ಆಯ್ತು
ಎಷ್ಟು ಟ್ರಕ್
ಬಸಪ್ಪ,
ರೀ ಕೂತ್ಕೊಳ್ಳಿ.
ಪೊಲೀಸ್ ಎಷ್ಟು ಟ್ರಕ್ ಇದೆ,
ಚವ್ಹಾಣ್ ಸಾಹೇಬ್ ಕೂಡ್ರಿ ತಾವು.
ನೀವೆಲ್ಲ ಇದ್ದಾಗ ಏನ್ ಮಾಡಿದ್ರಿ?
ಬೆಳಗಾವಿಯಿಂದ ಎಷ್ಟು ಟ್ರಕ್ ಹೋಗ್ತಾ ಇದೆ ಗೋವಾಗೆ
ಚವ್ಹಾಣ್ ಸಾಹೇಬ್,
ಸುಮ್ನೆ
ಅಂತ ಹೇಳ್ತಾ ಇದ್ದೀನಿ.
ಚವ್ಹಾಣ್ ಸಾಹೇಬ್,
ಮಂತ್ರಿ ಟೈಮ್ನಲ್ಲಿ ಪೊಲೀಸ್ ಸ್ಟೇಷನ್ ಹೋಗಿ ಹೇಳ ಹಾಕಿದ್ದೀನಿ.
ಕೂತ್ಕೊಳ್ಳಪ್ಪ.
ಸುಮ್ನೆ ನೀವೆಲ್ಲ ಇದ್ದಾಗ ಏನ್ ಮಾಡಿದ್ರಿ? ಬೇಡ ಅದೆಲ್ಲ ಮಾತಾಡೋದು ಸುಮ್ನೆ.
ಅದಕ್ಕಾಗಿ ಯಾವ ಮಂತ್ರಿಯಾಗಿ ಮಾತಾಡಬೇಕು.
ಶರಣು ನೀವು.
ಆಯ್ತು.